ಮಂಗಳೂರು ಪೊಲೀಸ್ ಕಮಿಷನರ್ ಸುಧೀರ್ ರೆಡ್ಡಿಯವರ ಗಮನಕ್ಕೆ. ಮಂಗಳೂರು ಪೊಲೀಸ್ ಕಮಿಷನರ್ ಸುಧೀರ್ ರೆಡ್ಡಿಯವರು ತಾವು ಅಧಿಕಾರ ವಹಿಸಿಕೊಂಡಾಗಿನಿಂದ ಎಲ್ಲಾ ರೀತಿಯ ಸಮಾಜ ವಿರೋಧಿ ಕೃತ್ಯಗಳನ್ನ ಸದೆಬಡಿದಿದ್ದಾರೆ. ಕೋಮು ಸಂಘರ್ಷ, ಜೂಜಾಟ, ದ್ವೇಷದ ಹತ್ಯೆಗಳ ತಡೆಗೆ ಸಾಕಷ್ಟು ವಿನೂತನ ಕ್ರಮಗಳನ್ನ ಕೈಗೊಂಡು ತಹಬದಿಗೆ ತಂದಿದ್ದಾರೆ. ಕಾನೂನು ಉಲ್ಲಂಘಿಸುವವರ ಎದೆಯಲ್ಲಿ ನಡುಕ ಹುಟ್ಟಿಸಿದ್ದಾರೆ. ಆದರೆ ಇನ್ನೂ ಕೂಡ ಮಂಗಳೂರು ವ್ಯಾಪ್ತಿಯಲ್ಲಿ ಕದ್ದು ಮುಚ್ಚಿ ವೇಶ್ಯಾವಾಟಿಕೆ, ಬೈರಾಸ್, ಮಟ್ಕಾ ದಂಧೆಗಳು ಅವ್ಯಾಹತವಾಗಿ ನಡೀತಾ ಇದ್ದಾವೆ. ಉಳ್ಳಾಲ ಠಾಣಾ ವ್ಯಾಪ್ತಿಯಲ್ಲಿ ಕೃಷ್ಣ ಶೆಟ್ಟಿ ಹಾಗೂ ಉದಯನ ಮಟ್ಕಾ ದಂಧೆ ಯಾವುದೇ ಎಗ್ಗಿಲ್ಲದೆ ನಡೀತಾ ಇದೆ. ಇದು ಸಿಸಿಬಿಯವರ ಕಣ್ಣಿಗೆ ಕಾಣ್ತಾ ಇಲ್ವಾ? ಸಿಸಿಬಿ ಎಂಬುದು ಇದೆಯೋ ಇಲ್ಲವೋ ಎಂಬಂತಾಗಿ ಹೋಗಿದೆ. ಇನ್ನು ಸಿಸಿಬಿಯಲ್ಲಿ ಸರ್ವವೂ ಆಗಿದ್ದ ಸೃಜನ್ ಶೆಟ್ಟಿಯವರು ಇದೀಗ ಉಳ್ಳಾಲ ಠಾಣಾ ಎಎಸ್ಐ ಆಗಿದ್ದಾರೆ. ಇವರಿಗೆ ಕೃಷ್ಣ ಶೆಟ್ಟಿ ಮತ್ತು ಉದಯನ ಕಳ್ಳಾಟಗಳು ತಿಳಿಯದಂತಾಗಿದೆ. ಇಬ್ಬರೂ ಕೂಡ ಒಂದು ಕಾಲನ್ನ ಕರ್ನಾಟಕದ ಒಳಗೆ, ಮತ್ತೊಂದು ಕಾಲನ್ನ ಕೇರಳದಲ್ಲೂ ಇಟ್ಟಿದ್ದಾರೆ. ಈ ಗಡಿಭಾಗದಲ್ಲಿ ತಮ್ಮ ದಂಧೆಯನ್ನ ರಾಜಾರೋಷವಾಗಿ ನಡೆಸ್ತಾ ಇದ್ದಾರೆ. ಈ ಬಗ್ಗೆ ಕ್ರಮ ವಹಿಸಬೇಕಾದ ಸಿಸಿಬಿಯವರು ಕಣ್ಣು ಮುಚ್ಚಿ ಕುಳಿತಿದ್ದಾರೆ ಹಾಗೂ ಉಳ್ಳಾಲ ಠಾಣೆಯವರು ಕಂಡು ಕಾಣದಿಂತಿದ್ದಾರೆ. ಒಂದು ವೇಳೆ ಕಂಡರೂ ಬಗ್ಗಿಸಿ ಬಿಟ್ಟು ಬಿಡ್ತಾ ಇದ್ದಾರೆ. ಇವರಿಗೆ ಒಳಪೇಟೆಯ ಗಣೇಶ ಮತ್ತು ಶಿವ ಎಂಬಾತನ ದಂಧೆಯೂ ಕಾಣ್ತಾ ಇಲ್ಲ. ಇದು ಹೀಗೆ ಮುಂದುವರೆದ್ರೆ ಮಂಗಳೂರಿನ ಹೆಸರಿಗೆ ಮತ್ತೆ ಮಸಿ ಅಂಟಿಕೊಳ್ಳುವುದು ಗ್ಯಾರಂಟಿ. ಈ ಕೂಡಲೇ ಮಾನ್ಯ ಮಂಗಳೂರು ಪೊಲೀಸ್ ಕಮಿಷನರ್ ಆಗಿರುವ ಸುಧೀರ್ ರೆಡ್ಡಿಯವರು ಈ ದಂಧೆಗೆ ಮದ್ದು ಅರಿಯಬೇಕಾಗಿದೆ. ಹೀಗಾಗಿ ಅಮೃತವು ಈ ಮಾಹಿತಿಯನ್ನ ತಮ್ಮ ಅವಗಾಹನೆಗೆ ತಂದಿದೆ. ಈ ಬಗ್ಗೆ ಕಠಿಣ ಕ್ರಮ ಕೈಗೊಳ್ಳುತ್ತೀರೆಂಬ ಭರವಸೆಯೊಂದಿಗೆ ತಿಳಿಸುತ್ತಿದ್ದೇವೆ. ಮುಂದಿನದ್ದು ತಮ್ಮ ವಿವೇಚನೆಗೆ ಬಿಟ್ಟಿದ್ದು.
ಇಂತಹ ಇನ್ನಷ್ಟು ವಿಡಿಯೋಗಳಿಗಾಗಿ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ.